ನೋಡಿ, ದುರುದ್ದೇಶದಿಂದ ಇವೆಲ್ಲ ಕೂಡ ಕಾಂಗ್ರೆಸ್ನ ಸರ್ಕಾರಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ಕೇಂದ್ರದಲ್ಲಿ ಪಾರ್ಲಿಮೆಂಟ್ನಲ್ಲಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಮಾಡಿದೆ, ಚರ್ಚೆಗಳು ನಡೀತಾ ಇದೆ, ಆಲ್ಮೋಸ್ಟ್ ಎಲ್ಲ ಆಗಿದೆ. ಈಗ ಇನ್ನು ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಆ ಒಂದು ಕಾಯ್ದೆಯನ್ನು ಕೂಡ ನಾವು ಮಾಡೋರಿದ್ದೀವಿ. ಆ ಕಾಯ್ದೆ ಬಂದ ಮೇಲೆ ನಮಗೆ ಎಲ್ಲಿ ಇದಾಗ್ತದೆ ಅಂತೇಳಿ ದುರುದ್ದೇಶದಿಂದ ಇವತ್ತು ವಕ್ಫ್ನ ಅಲ್ಲಿ ದೆಹಲಿಯಿಂದ ಇವ್ರಿಗೆಲ್ಲೆಲ್ಲಿ ಯಾರ್ಯಾರು ಏನಿದ್ದಾರೆ ಸಂಪರ್ಕ, ಇವರೆಲ್ಲ ಕೂಡ ಇಲ್ಲಿನ ಸ್ಥಳೀಯರಿಗೆ ಹೇಳಿ ಈಗಲೇ ಬಂದಿದ್ದು ಬರಲಿ, ರೈತರ ಜಮೀನು ಎಷ್ಟು ಬರ್ತದೋ ಸಿಕ್ಕಲಿ, ಯಾವ್ಯಾವ ಮಂದಿರಗಳದ್ದು ಸಿಗ್ತದೋ ನಮ್ಗೆ ಆಸ್ತಿ ಅದು ಸಿಗಲಿ, ಏನೆಲ್ಲ ಸಿಗ್ತದೆ ಕಾಯ್ದೆ ಆಗೋದ್ರ ಮೂಲ ಒಳಗಡೆ ಅದನ್ನು ಮಾಡಿಕೊಡ್ಬಿಡಿ ಅಂತೇಳಿ ಅವ್ರಿಗೆ ಆದೇಶ ಮಾಡಿದ್ದಾರೆ. ಅದರಂತೆ ಇವರು ಇವತ್ತು ರಾತ್ರೋರಾತ್ರಿಯಲ್ಲಿ ನೋಟಿಸ್ಗಳನ್ನು ಕೊಡೋದ್ರ ಮೂಲಕ, DCಗಳ ಮೇಲೆ ಒತ್ತಡಗಳನ್ನು ಹಾಕೋದ್ರ ಮೂಲಕ ಮತ್ತು ರಾಜ್ಯ ಸರ್ಕಾರ ನಾನು ನೋಡಿದೆ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, 1,12,000 ಎಕರೆಗಳು ವಕ್ಫ್ದಾಗಿದೆ, 20,000 ಎಕರೆಯನ್ನ ರೈತರು ಒತ್ತುವರಿ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನೋಡಿ, ಅಯೋಧ್ಯೆಯಲ್ಲಿ ಶ್ರೀರಾಮನ ಪುರಾವೆಯನ್ನ ಕೇಳಿದಂತ ಕಾಂಗ್ರೆಸ್, ಶ್ರೀರಾಮನ್ ಇದ್ದ ಅನ್ನೋದಕ್ಕೆ ಪುರಾವೆ ಎಲ್ಲಿದೆ, ನಿಮ್ಮಲ್ಲಿ ಸಾಕ್ಷಿ ಎಲ್ಲಿದೆ ಅಂತೇಳಿ ದಾರಿ ಬದಿಯಲ್ಲಿ ಕೇಳಲಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಹಿರಿಯ ಇವತ್ತು ವಕೀಲರನ್ನ ಇಟ್ಟು ಈ ಪ್ರಶ್ನೆಗಳನ್ನ ಮಾಡಿದಂತ ಕಾಂಗ್ರೆಸ್ ಇವತ್ತು ವಕ್ಫ್ಗೆ 1,12,000 ಎಕರೆ ಅಂತ ತಾವು ಹೇಳಿದಿರಲ್ಲ ಮುಖ್ಯಮಂತ್ರಿಗಳೇ, ಇದಕ್ಕೆ ಪುರಾವೆ ಏನಿದೆ, ಎಲ್ಲಿದೆ ದಾಖಲೆ ಎಲ್ಲಿದೆ? ಈ ರೀತಿಯಲ್ಲಿ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆಯನ್ನ ಇಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ರಾಜ್ಯದ ಜನ ಕಾಯ್ತಾ ಇದ್ದಾರೆ. ನಿಮ್ಮ ಸ್ಥಾನ ಏನು ಅಂತೇಳಿ ಅವ್ರು ತೋರಿಸ್ತಾರೆ.
ಅಂದ್ರೆ ಸರ್,
ಆಸ್ಪದ ಕೊಟ್ಟು ಮೂಲ ವಿಷಯವನ್ನ ಮರೆಸುವಂತ ಜಾಣ್ಮೆಯ ನಡಿಗೆ.
ಅಂದ್ರೆ ಸರ್, ಇದೇನು ಹೊಸ ಹಗರಣನ ಹೆಂಗೆ ಅಂತ ಸರ್? ಒಂದಲ್ಲ ಒಂದು ಮೂಡ ಆಯಿತು, ಮತ್ತೆ ಮೂಡ ಸೈಟ್ಗಳಾಯಿತು ಒಳಗೆ.
ಹಗರಣ ಅಲ್ರಿ ಇವತ್ತು ನೋಡಿ, ಓಲೈಕೆ ರಾಜಕಾರಣ, ಓಲೈಕೆ ರಾಜಕಾರಣ, ರೈತರು, ಮಂದಿರಗಳು, ಚರ್ಚುಗಳು, ಎಲ್ಲ ಎಲ್ಲ ಪ್ರದೇಶಗಳನ್ನ ಕೂಡ ವಕ್ಫ್ ಆಸ್ತಿ ಅಂತಂದ್ರೆ ಏನ್ ಅರ್ಥ ಏನು ಅದಕ್ಕೆ?
ಸ್ವಲ್ಪ ಲೆಫ್ಟ್ ಕೊಡಿ.
ನೂರಾರು ವರ್ಷಗಳಿಂದ ಇವತ್ತು ಮಂದಿರಗಳಿವೆ. ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನ ಓದಿರ್ತಕ್ಕಂಥ ಶಾಲೆ ಕಂದವಾರದಲ್ಲಿ, ಅದು ಕೂಡ ವಕ್ಫ್ ಅಂತ ಹೇಳ್ತಾರೆ.
ಮೊನ್ನೆ ಸರಿ ಆಯಿತು.
ಅದೇ ಮಾಡಿಸಿದ್ರಿ. ಅದಕ್ಕೆ ಮುಂಚೆ ಏನು ಹೇಳಿದ್ರು? ವಕ್ಫ್ ನಮ್ದೇ ಅಂತ ಹೇಳಿದ್ರು. ಮುನೇಶ್ವರನ ದೇವಸ್ಥಾನ ನಮ್ದೇ ಅಂತ ಹೇಳ್ತಾರೆ. ಆ ದಿಬ್ಬೂರಿನಲ್ಲಿ ಅನೇಕ ನನ್ನ ಹತ್ರ ಎಲ್ಲ ಇದೆ. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕೂಡ ಚಿಂತಾಮಣಿಯಲ್ಲಿ ಏನಾಗಿದೆ, ಚಿಕ್ಕಬಳ್ಳಾಪುರದಲ್ಲಿ ಏನಾಗಿದೆ, ಬಾಗೇಪಲ್ಲಿಯಲ್ಲಿ ಏನಾಗಿದೆ, ಎಲ್ಲ ನನ್ನ ಹತ್ರ. ಗೌರಿಬಿದನೂರಿನಲ್ಲಿ ಏನಾಗಿದೆ, I have documents.
ಒಟ್ಟಾರೆ ಸರ್, ಇದು ರೈತರ ವಿರೋಧಿ ಸರ್ಕಾರನ ಅಂತ ಸರ್?
100ಕ್ಕೆ 100. ಅದರಲ್ಲಿ ಏನು, ಇದು ಕೇವಲ ಒಂದು ವರ್ಗದ ಜನರ ಒಂದು ಸರ್ಕಾರವಾಗಿ ಇವತ್ತು ಅವರು ಅವರ ಆಡಳಿತವನ್ನು ಅವ್ರು ನಡೆಸ್ತಾ ಇದ್ದಾರೆ. ಇವತ್ತು ಇದಕ್ಕೆ ಪ್ರತ್ಯುತ್ತರವನ್ನು ಇವತ್ತು ನಮ್ಮ ಜನರು ಕಾದಿದ್ದಾರೆ. ಯಾವಾಗ ಚುನಾವಣೆ ಆಗ್ತದೆ ಆಗ ತೋರಿಸ್ತಾರೆ.
ಓಕೆ.